ಚಿನ್ನು ನೋಡ್ ಚಿನ್ನು, ನಮ್ಮ ಪರಿಸ್ಥಿತಿ ಹಂಗಾಗೋಯ್ತು ಅಂದ್ಬಿಟ್ಟು ಏನ್ ನೋಡೋರು ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ರಾಗ ಹೇಳಿದ್ರೆ ಹೋಗಮ್ಮಮ್ಮ, ನಿನ್ನಂಗೆ ಯಾರು ಬುದ್ಧಿ ಕಲ್ತ್ಬಿಟ್ಟರು. ಅಯ್ಯೋ, ನಾನೇನ್ ಮಾಡ್ದೆ ಚಿನ್ನು, ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಕಣವ. MD sir ದಯ್ಯ ಬಂದ್ಬಿಟ್ಟು ಕಾಟ ಕೊಡ್ತಿದ್ದಲ್ಲ, ಹೆದರಿಕೆ ಆಗೋಯ್ತು. ಹೆಂಗೋ ನೋಡಿ, ಇಲ್ಲಿ ಬಂದ್ಮೇಲೆ ಕಾಟನೂ ಇಲ್ಲ ಏನೂ ಇಲ್ಲ, ಅಚ್ಚುಕಟ್ಟಾಗಿ ಇಕ್ತಾರೆ, ಉಣ್ಕೊಂಡ್ ಕಾಲ ಕಳೆದ ಸುಮ್ಕಿರು. ಅಮ್ಮ, ನಿನ್ಗಾರೆ ಎಲ್ಲ ಮುಗ್ದೋಗದೆ, ನೀನ್ ಸಾಯಗಂಟ್ಲು ಜೈಲಲ್ಲಿದ್ರು ಆಯ್ತದೆ. ನನ್ನ ಪರಿಸ್ಥಿತಿ ಹೇಳಮ್ಮ, ನನ್ಗೆ ಯಾಕಮ್ಮ ಹಿಂಗ್ ನನ್ನ ಹಿಂಗ್ ತಗ್ಲಾಕ್ತೆ? ಹೋಗೋದಿದ್ರೆ ನೀನು ಹೋಗೋದಾಗಿತ್ತಾನೆ. ಏನು ಹಬ್ಬಕ್ಕೆ ಎಲ್ಲ ಎಲ್ಲ ಫಂಕ್ಷನ್ಗೆ ಹೋಗೋರಂಗೆ ಹೋಗಿ ರೆಡಿ ಆಗೋಗು ರೆಡಿ ಆಗೋಗು ಅಂದ್ಬಿಟ್ಟು ಆ ಬಟ್ಟೆ ಹಾಕೋ ಈ ಬಟ್ಟೆ ಹಾಕೋ ಅಂತೀಯಲ್ಲಮ್ಮ, ಯಾಕಮ್ಮ ಏನಾಗಿತ್ತು ನಿನ್ಗೆ? ಯಾಕೆ ಮೈ ಮ್ಯಾಗ ಗ್ಯಾರಿತ್ತಿಲ್ವಾ? ಅಯ್ಯೋ ಚಿನ್ನು, ನನ್ಗೊಂಥರ ಜೀವ ಗಾರ್ ಗಾರ್ ಅನಿಸ್ತಿತ್ತು ಕಣ್ ಚಿನ್ನು, ಗಾರ್ ಗಾರ್ ಅನಿಸ್ತಿತ್ತು. ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ ಕಣವ. ಅಯ್ಯೋ ಭಗವಂತ ಕಂತ ಹೋಗು, ಯಾಕೆ ಹಿಂಗ್ ನನ್ಗೆ ದೇವ್ರಿಗೆ ಶಿಕ್ಷೆ ಕೊಟ್ಬಿಟ್ಟ ಚಿನ್ನು? ನಾನು ಯಾವಾಗ ಚಿನ್ನು ನಾವು ನೆಮ್ಮದಿಯಾಗಿರೋದು? ನನ್ ತಗ್ಲಾಕ್ಬಿಟ್ಟು ಇನ್ಯಾವ ನೆಮ್ಮದಿ? ಯಾವ ನೆಮ್ಮದಿನೂ ಇಲ್ಲ ಏನೂ ಇಲ್ಲ ಕಣ್, ಸುಮ್ ಕೂತ್ಕೋ, ಮುಗೀತು ಕಣ. ಅಯ್ಯೋ ಕಾಣಕಣ್ ಚಿನ್ನು, ನಿಜವಾಗ್ಲೂ ಇದೇನ್ ಮಾಡ್ಬೇಕು ಅಂತಾನೆ ಅರ್ಥ ಆಯ್ತಾ ಇಲ್ಲ. ನಿಮ್ಮ ಅಪ್ಪನಾರ ಬಂದ್ರೆ ಬೇಲ್ ಕೊಟ್ಟು ಬಿಡ್ಸ್ಕೊ ಹೋಗ್ಬೋದಾಗಿತ್ತು. ನಿಮ್ಮ ಅಪ್ಪ ಬಂದನ ಹೋಗಿದ್ದೆ ಒಳ್ಳೇದಾಯ್ತು ಅನ್ಕತದೆ. ಅದು ನಿಜವೇ, ಅಪ್ಪನ್ಗೆ ಒಂಚೂರು ಇಷ್ಟನೇ ಇಲ್ಲ ನೋಡು. ನೆನ್ನೆಯಿಂದನೂ ಅಜ್ಜಿಯೋ ಅಪ್ಪನೋ ಇಲ್ಲ ಚಿಕ್ಕಮ್ಮನೋ ಯಾರು ಬಂದಿದ್ದಾರೆ. ಥೂ, ಆ ಮುಂಡೆ ಹೆಸ್ರು ಹೇಳ್ಬೇಡ, ನಿಮ್ ಚಿಕ್ಕಮ್ಮನ ಹೆಸ್ರ. ಆ ಗುರ್ಸಟ್ಟಿ ಮುಂಡೆಯಿಂದ ಇಷ್ಟೆಲ್ಲ ಆಗಿದ್ದು. ಅಯ್ಯೋ ಕಾಣಕನಮ್ಮ, ಏನ್ ಮಾಡ್ಬೇಕು ಅಂತಾನೆ ಐಡಿಯಾ ಗೊತ್ತಾಯ್ತಿಲ್ಲ ನನ್ಗೆ ಕಂತ ಹೋಗು. ಏನ್ ಮಾಡೋದ್ ಚಿನ್ನು, ಇಲ್ಲಿಂದ ಹೆಂಗ್ ಹೋಗೋದು? ಅಯ್ಯೋ, ನಮ್ನ ಯಾರು ಬಂದ್ ಬೇಲ್ ಬಿಡ್ಸ್ಕೊಟ್ಟಿ ಬಿಡ್ಸ್ಕೊಂಡೋದರು? ಅಯ್ಯೋ, ಇನ್ನು ಹೋದಾಗೆ ಕಂತ ಬಿಡಮ್ಮ, ಇನ್ ಸಾಯ ಗಂಟ್ಲುವೆ ಜೈಲಲ್ಲಿ ಮುದ್ದೆ ಮುರ್ಕೊಂಡ್ ಕುತ್ಕೋಬೇಕು ಅಷ್ಟೇ ಕಂತ, ಇನ್ನೇನು ಇಲ್ಲ.
ಕಮಲಮ್ಮ, ಕಮಲಮ್ಮ,
ಅಯ್ಯಪ್ಪ, ಜೈಲ್ ಗೂಡಿಕ ಬಂದ್ಬಿಡ್ತು. ದವ್ವ ದವ್ವ, ಅಯ್ಯೋ ದವ್ವ, ಸಾ ಸಾ ಸಾ, ಬನ್ನಿ ಕಾಪಾಡಿ ಸಾ, ದಯ್ಯ ಬಂದದೆ, ಬನ್ನಿ ಸಾ ಕಾಪಾಡಿ.
ಕಮಲಮ್ಮ, ನಾನು ದೆವ್ವ ಅಲ್ಲ, ನಿಜ. MD sir ಮಾತಾಡ್ತಾ ಇರೋದು.
ಇಲ್ಲ ಇಲ್ಲ ಸಾ, ನಿಮ್ ತಮ್ಮ ಸಾ, ಇದ್ಯಾಗ ಸಾ? ಸಾ, ನೀವ್ ಹೇಳ್ದಂಗೆ ನಿಜ ಒಪ್ಕೊಂಡು ಜೈಲಿಗೆ ಬಂದು ಕುಂತೀನಿ. ಇನ್ನು ಯಾಕೆ ಸಾ ನನ್ನ ಇನ್ನು ಕಾಡೀರಿ ನೀವು? ಸಾ, ನನ್ ಬಿಟ್ಬಿಡಿ ಸಾ, ನಿಮ್ ತಮ್ಮ ಯಾಕಂತ.
Kamalamma, cool down, cool down. ನೋಡಿ ಕಮಲಮ್ಮ, ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ, ನಾನು ದೆವ್ವ ಅಲ್ಲ.
ಅಯ್ಯೋ ದಯ್ಯ, ಯಾರು ದಯ್ಯ ಅಂತದ? ಅಂಕಲ್ ಅಂಕಲ್, ನಂದು ಏನು ತಪ್ಪಿಲ್ಲ. ಬೇಕಾರೆ ಅಮ್ಮನ ಏನಾರು ಸಾಯಿಸಿದ್ರು ಸಾಯಿಸಿ, ಬೇಕಾದ್ರೆ ನನ್ನ ಮಾತ್ರ ಬಿಟ್ಬಿಡಿ ಅಂಕಲ್. ಇದಕ್ಕೂ ನನಗೂ ಸಂಬಂಧ ಇಲ್ಲ. ನಿಜಕ್ಕೂ ನೀವು ಸತ್ತೋಗಿದ್ರಲ್ಲ ಅಂದ್ಬಿಟ್ಟು ಅಮ್ಮ ಸಹಾಯ ಕೇಳ್ತು ಅಂದ್ಬಿಟ್ಟು ಸಹಾಯ ಮಾಡ್ದೆ ಅಷ್ಟೇ. ಚಿನ್ನು, ನೀನು ಸರಿ ಕಂದ್ಬಿಡು, ನಾನು ಸತ್ತೋಗ್ಬೇಕಂಗಾರೆ.
ಕಮಲಮ್ಮ, ನಾನು ಹೇಳೋದು ಕೇಳಿ ನೋಡಿ, ನಾನು ದೆವ್ವ ಅಲ್ಲ.
ಸಾ, ನಿಮ್ದು ಅಮ್ಮ ಸಾ, ನಿಮ್ ಕಾಲ್ ಕಟ್ಕೊತೀನಿ ಸಾ.
ಸರ್ ಹೋಗಿ ಸರ್. ಸರ್, ನಾನು ತಪ್ಪು ಒಪ್ಕೊಂಡು ಜೈಲಲ್ಲಿ ಇದ್ರು ನೆಮ್ಮದಿ ಕೊಡ್ತಾ ಇಲ್ವಲ್ಲ ಸರ್.
ಕಮಲಮ್ಮ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. Hello sir. Hi, hello, ಹೇಗಿದ್ದೀರಾ? ಹಾಂ ಸರ್, I am good. ನೋಡಿ, ನಾನು ಹೇಳ್ತಾ ಇದ್ರೆ ಕಮಲಮ್ಮ ಅವ್ರು ನಂಬ್ತೇನೆ ಇಲ್ಲ.
ಸರ್, ಈಗ ಎಲ್ಲರ ಕಣ್ಗೂ ಕಾಣ್ತಾ ಇದ್ದೀರಾ ಸರ್ ನೀವು? ಸರ್, ನಿಮ್ಗೆ ಈ ದವ್ವ ಗೊತ್ತಾ?
ಏಯ್, ಮುಚ್ಚಮ್ಮ ಬಾಯ್ನ. ಕಮಲಮ್ಮ, ನೋಡಿ, MD sir ನಿಮ್ ನೋಡ್ಲಿಕ್ಕೆ ಅಂತ ಬಂದಿದ್ದಾರೆ.
ಸರ್, ಇವರು ಸತ್ತೋಗಿದ್ದಾರೆ ಸರ್.
ಏನಮ್ಮ ನಾನ್ಸೆನ್ಸ್ ಥರ ಮಾತಾಡ್ತೀಯಾ? ಇವ್ರು ಎಂತ ಸತ್ತೋಗಿಲ್ಲ, ಏನೂ ಇಲ್ಲ. ಸತ್ತೋಗಿದ್ರೆ ಇಲ್ಲೇ ಬಂದು ನಿಂತ್ಕೋತಿದ್ರು?
ಸರ್, ಸರ್, ನಿಜ ಸರ್. ಸರ್.
ನೋಡು ಕಮಲಮ್ಮ, ಅವತ್ತು ನಡೆದಿದ್ದೆಲ್ಲ ಹೇಳ್ತೀನಿ, ಸರಿನಾ? ಸ್ವಲ್ಪ ಗಮನ ಕೊಟ್ಟು ಕೇಳು. ನೀವು ಇಬ್ಬರೂ ಬೆಂಕಿ ಮೇಲೆ ತಗೊಂಡೋಗಿ ಇಟ್ಮೇಲೆ ನನಗೆ ಎಚ್ಚರ ಆಯಿತು. ಎಚ್ಚರ ಆದಮೇಲೆ ಎದ್ದೊಂಟೋದೆ ನಾನು.
ಇದು ಸುಳ್ಳು ಸರ್. ನೀವು ಸತ್ಮೇಲೆ 3 ದಿವಸ ಕಂಡು ಮನೇಲೇ ಇದ್ರಿ.
ನೋಡು ಕಮಲಮ್ಮ, ನನಗೆ ಇಕ್ವಾಮಿಕ್ ಅನ್ನೋ ಒಂದು ಕಾಯಿಲೆ ಇದೆ. ನಾನು ಅದಕ್ಕೆ ಟ್ಯಾಬ್ಲೆಟ್ ತಗೋತಾ ಇದ್ದೀನಿ. ಆ ಟ್ಯಾಬ್ಲೆಟ್ ಏನಾದರೂ ಒಂದು ಸ್ವಲ್ಪ ಲೇಟ್ ಆದ್ರೂ 3 ದಿನ ಎಚ್ಚರ ಇಲ್ದೇ ಮಲ್ಕೊಳ್ತಾ ಇದ್ದೀನಿ. ಅದೇ ಸಮಯಕ್ಕೆ ನೀನು ನನ್ನ ಸತ್ತೋಗಿದ್ದೀನಿ ಅಂತ ತಿಳ್ಕೊಂಡಿದ್ದೀಯಾ. 3 ದಿನ ಕಳೆದ ಮೇಲೆ ಬೆಂಕಿ ಮೇಲೆ ಇಟ್ಮೇಲೆ ನನಗೆ ಎಚ್ಚರ ಆಯಿತು.
ಮತ್ ದಯ್ಯ ಅಂತ ಯಾಕೆ ಎದುರಿಸಿದ್ರಿ?
ಕಮಲಮ್ಮ, ನೀನು ಮಾಡೋಂಥ ಮೋಸ ಅನ್ಯಾಯಗಳಿಗೆ ನಿನಗೆ ಅರ್ಥ ಆಗಲಿ ಅನ್ನೋದು ಒಂದು ಉದ್ದೇಶ ಅಷ್ಟೇ, ಇನ್ಯಾವುದೂ ಇಲ್ಲ.
ಸರ್, ಏನ್ ಹೇಳ್ತಾ ಇದ್ದೀರಾ ನೀವು?
ಹೌದಮ್ಮ, ನಿಮಗೆ ಕಿಡ್ನಿ ಕೇಸ್ ಇದೆ ಅಂತ ಗೊತ್ತಾಯಿತು ನಿಮ್ಮ ಮೇಲೆ. ವಿಕಿ ಅನ್ನೋರು ಕಿಡ್ನಿ ಕಿತ್ಕೊಂಡಿದ್ದೀರಾ ನೀವಿಬ್ಬರು ಅನ್ನೋದು ನನಗೆ ಗೊತ್ತಾಯಿತು. ಅದಕ್ಕೇ ನಿಮ್ಮನ್ನ ರೆಡ್ ಹ್ಯಾಂಡಾಗಿ ಸಿಗಿಸ್ಬೇಕು ಅಂದ್ಬಿಟ್ಟೆ ಈ ಥರ ಮಾಡಿದ್ದು. ನೀವು ಅಬ್ಸರ್ವ್ ಮಾಡಿದ್ದೀರಾ, ನಾನು ಆ ಬೆಂಕಿ ನೀವು ಸುಟ್ಟಾಕಿದ್ಮೇಲೆ ನೆಕ್ಸ್ಟ್ ಡೇಯಿಂದ ನ್ಯೂಸೇ ಬರಲಿಲ್ಲ. ನಾನೆಲ್ಲ ನ್ಯೂಸ್ ಚಾನಲ್ಗೆಲ್ಲ ಹೋಗಿ ಮೀಟ್ ಮಾಡಿ ಅವ್ರ ಹತ್ರ ಮಾತಾಡ್ಕೊಂಡು ಬಂದಿದ್ದು ನಾನು.
ಹ್ಞೂ, ಹಂಗೆ ಅನ್ಕಂಡೆ, ನ್ಯೂಸ್ ಚಾನಲಲ್ಲಿ ತೋರಿಸ್ತೇನೆ ಇಲ್ವಲ್ಲ ಅಂತ.
ಹಾಂ ಹೌದು ಕಮಲಮ್ಮ, ಅದರಿಂದನೇ ನಾನು ಎಲ್ಲರ ಹತ್ರನೂ ಹೋಗಿ ಇನ್ಫಾರ್ಮ್ ಮಾಡಿದೆ, ನನಗೇನೂ ಆಗಿಲ್ಲ, ನಾನೆಲ್ಲ ಹೋಗಿದ್ದೆ ಸಿಕ್ಕಿದ್ದೀನಿ ಅಂತ. ಹಾಗೇನೆ ಅದನ್ನ ಪ್ರಸಾರ ಮಾಡಲಿಕ್ಕೂ ನಾನು ಬಿಡಲಿಲ್ಲ, ಯಾಕೆಂದರೆ ನಿಮ್ಗೆ ಗೊತ್ತಾಗುತ್ತೆ ಅಂತ.
ಅಲ್ಲ ಸರ್, ಇದೆ ಸರ್, ನೀವೇ ಬುದ್ಧಿ ಹೇಳ್ಬೋದಾಗಿತ್ತಲ್ಲ ಸರ್.
ನೋಡ್ ಕಮಲಮ್ಮ, ತಪ್ಪು ಮಾಡಿದವ್ರು ಶಿಕ್ಷೆ ಅನುಭವಿಸ್ಲೇಬೇಕು. ನಾನು ನಿಮ್ಮನ್ನ ಮನ್ಸಾರ ಇಷ್ಟಪಟ್ಟಿದ್ದೀನಿ. ನೀವು ಶಿಕ್ಷೆ ಮುಗಿಸ್ಕೊ ಬಂದಮೇಲೆ ನಾವು ನೀವು ಮದುವೆ ಆಗೋಣ.
ಡ್ಯಾಡಿ.
ಹಾಂ ಮಗಳೇ.
ಸರ್, ನೀವು ನಿಜ ಹೇಳ್ತಾ ಇದ್ದೀರಾ?
ನೋಡಿ ಕಮಲಮ್ಮ, ನಿಮ್ಮನ್ನ ತುಂಬ ಇಷ್ಟಪಟ್ಟಿದ್ದೀನಿ ನಾನು. ಅವತ್ತು ಅದೇ ಇವತ್ತು ಅದೇ. ಹಾಗಂತ ನೀವು ತಪ್ಪು ಮಾಡಿದ್ರು ಮುಚ್ಚಿಡೋ ಅಂಥ ವ್ಯಕ್ತಿ ನಾನಲ್ಲ. ನೀವು ಶಿಕ್ಷೆ ಮುಗಿಲಿ ಅಂತ ಅಷ್ಟೇ. ನೋಡಿ, ಸದ್ಯದಲ್ಲೇ ಬೇರ್ ಕೊಟ್ಟು ನಿಮ್ಮನ್ನ ಬಿಡಿಸ್ಕೊಂಡು ಹೋಗ್ತೀನಿ, ಸರಿನಾ? ಇನ್ಮೇಲಾದರೂ ಒಳ್ಳೆ ರೀತಿ ಬುದ್ಧಿ ಕಲ್ತ್ಕೊಂಡು ಹೋಗಿ.
ಸರ್, ನಿಜಕ್ಕೂ ಬಹಳ ಖುಷಿ ಆಯ್ತಾಯ್ತು ಸರ್, ನನ್ಗಂತೂ ಬಹಳ ಸಂತೋಷ ಆಗೋಯ್ತು. ಅಯ್ಯೋ.
ನೋಡಮ್ಮ, ಇನ್ಮೇಲಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು.
ಸರ್, ಸರ್, ಯಾವ ಕರ್ಕೊ ಹೋಯ್ತೀವಿ ಸರ್ ಜೈಲಿಂದ? ಇಲ್ಲಿ ಸೊಳ್ಳೆ ಕಾಟ ಸರ್, ತುಂಬಾ ಸೊಳ್ಳೆಗಳು ಕಡಿತವೆ.
ನೋಡ್ಕಂಬಲಮ್ಮ, ಆದಷ್ಟು ಪ್ರಯತ್ನ ಪಡ್ತೀನಿ. ವಿಕಿ ಹತ್ರ ಮಾತಾಡಿ ಅವ್ರಿಗೊಂದು 50 ಲಕ್ಷ ದುಡ್ಡು ಕೊಟ್ಟು ಅವ್ರು ಒಪ್ಕೊಂಡ್ರೆ, ಕೇಸ್ ವಾಪಸ್ ತಗೊಂಡ್ರೆ ನೀವು ರಿಲೀಸ್ ಆಗ್ತೀರಾ.
ಡ್ಯಾಡಿ, ಬೇಗ ಬಿಡ್ಸಿ ಡ್ಯಾಡಿ ನಮ್ಮನ್ನ.
ಓಕೆ ಮಗಳೇ, ಬಿಡಿಸೋಣ.
ಸರ್, ನಿಜಕ್ಕೂ ಇದು ಕನ್ಸ ನನ್ಸ ಅನಿಸ್ತದೆ ಸರ್.
ಅವ್ರ ಹತ್ರ ಮಾತಾಡಿಬಿಟ್ಟು ನಾನು ವಿಕಿ ಅವ್ರ ಹತ್ರ ಆದಷ್ಟು ಬೇಗ ನಿಮ್ಮ ರಿಲೀಸ್ ಮಾಡಿಸ್ತೀನಿ.
ಸರ್, ಅವ್ರ ಅತ್ತೆ ತಕ ಹೋಗಿ ಸರ್, ಕಾಳಿ ಅಂತ, ಅವಳಿಗೆ ದುಡ್ಡಿನ ದುರಾಸೆ ಜಾಸ್ತಿ ಸರ್, ಅವಳು ಒಪ್ಕೋತಾಳೆ.
ಓಕೆ ಓಕೆ, ನಾನು ಟ್ರೈ ಮಾಡ್ತೀನಿ. ನೋಡಿ ಕಮಲಮ್ಮ, ಇವತ್ತೇ ಕೊನೆ. ಇನ್ನು ಯಾವುದೇ ಕಾರಣಕ್ಕೂ ನೀನು ಯಾವುದೇ ಥರ ತಪ್ಪು ಮಾಡಬಾರ್ದು, ಸರಿನಾ?
ಹ್ಞೂ ಸರ್, ಆಯ್ತು.
ನೀವು ಹೆಂಗೆ ಹೇಳ್ತೀರ ಕೇಳ್ಕೊಂಡಿರ್ತೀನಿ ಸಾ. ಮೊದಲು ಈ ಜೈಲಿಂದ ಕರ್ಕೊಂಡೋಗಿ ಸಾ. ಈ ಸೊಳ್ಳೆ ಕಟ ತಡೆಯಕಾಯ್ತಲ್ಲ ಕನ್ಸ, ನನಗೆ ಭಾಳ ಹಿಂಸೆ ಆಯ್ತದೆ. ಡ್ಯಾಡಿ ಪ್ಲೀಸ್ ಕರ್ಕೊ ಹೋಗಿ.
ಓಕೆ ಮಗಳೇ, ಖಂಡಿತವಾಗ್ಲೂ ಕರ್ಕೊಂಡು ಹೋಗ್ತೀನಿ.
ಸಾ, ನಿಜಕ್ಕೂ ನಾನು ಎಷ್ಟು ಅದೃಷ್ಟವಂತೆ.
ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು ಸರ್. ಏನಿಲ್ಲ ಸರ್, ಇದಕ್ಕೆ ನಾವು ಅಪ್ರಿಷಿಯೇಟ್ ಮಾಡಬೇಕು. ನೀವು ಅವ್ರನ್ನ ಇಷ್ಟಪಟ್ಟಿದ್ರು ಕೂಡ ತಪ್ಪಿಸ್ಬೋದಾಗಿತ್ತು ಕೇಸಿಂದ, ಆದರೆ ನೀವು ಆ ಥರ ಮಾಡಿಲ್ಲ. ಅವ್ರಿಗೆ ಸಿಗಬೇಕಾದ ಶಿಕ್ಷೆ ಕೊಡಲೇಬೇಕು ಅಂದ್ಬಿಟ್ಟು ಹಠ ಹಿಡ್ದು ಕೂತ್ಕೊಂಡ್ರಿ. ಇವಾಗ ಅವ್ರು ಶಿಕ್ಷೆ ಕೊಟ್ಟ ಮೇಲೆ ನಿಜಕ್ಕೂ ನನಗೆ ತುಂಬ ಖುಷಿ ಆಗ್ತಾ ಇದೆ ನಿಮ್ಮ ಬಗ್ಗೆ. ಹಾಗೆಯೇ ಇವರು ಸತ್ಯ ಬಾಯಿ ಬಿಡಲಿಕ್ಕೆ ತುಂಬ ಹೆಲ್ಪ್ ಮಾಡಿದ್ದೀರಾ ನೀವು. ಓಕೆ ಸರ್, ನಾನು ಹೊರಡ್ಲ ಮತ್ತೆ? ಹಾಂ ಸರಿ ಸರ್, ಆಯಿತು, ಹೊರಡಿ. ಕಮಲಮ್ಮ, ಹೊರಡ್ಲ ಮತ್ತೆ?
ಹ್ಞೂ ಆಯ್ತು, ಹೊರಡಿ.
ಬಾಯ್ ಪುಟ.
ಹ್ಞೂ ಆಯ್ತು. ಅಮ್ಮ, ನಮ್ಮ ಅದೃಷ್ಟವೇ ಅದೃಷ್ಟ ಕಣಮ್ಮ. ಉಂಕಚಿನ್ನು, ಅಯ್ಯೋ ದೊಡ್ಡ ಬಂಗ್ಲೆ, ದೊಡ್ಡ ಕಾರು, ಅಯ್ಯೋ ಆರಾಮಾಗಿರ್ಬೋದು ಚಿನ್ನು. ನಮ್ಮನ್ನಂತ ಇನ್ಯಾರು ಹಿಡಿಯೋರೇ ಇಲ್ಲ ಬಿಡು. ಅವ್ವ, ಇನ್ನು ಸಾಯಗಟ್ಟು ಇಲ್ಲೇ ನೊಣ ಕಟ್ಸ್ಕೊಂಡ್ ಸೊಳ್ಳೆ ಕಟ್ಸ್ಕೊಂಡ್ ಸಾಯ್ಬೇಕು ಅನ್ಕೊಂಡಿದ್ದೆ. ನಿಜಕ್ಕೂ MD sir ಎಂತ ಕೆಲಸ ಮಾಡಿದ್ರು ಚಿನ್ನು. ಸದ್ಯ ಕಣಪ್ಪ ಹೆಂಗೋ. ಅಮ್ಮ, ನಿಜಕ್ಕೂ ಇಂಥ ದೊಡ್ಡ ರಿಚ್ ಆಗಿರೋ ಡ್ಯಾಡಿ ಸಿಗ್ತದೆ ಅಂತ ಅನ್ಕೊಂಡೇ ಇರ್ಲಿಲ್ಲ ಅಮ್ಮ. ಅಮ್ಮ, ಜೈಲಿಂದ ಹೋದ ತಕ್ಷಣ ಡ್ಯಾಡಿಯ ಮದ್ವೆ ಆಗ್ಬಿಡು ನೀನು. ಸರಿ ಸರಿ ಆಯ್ತು ಕಂಚಿನು. ಏನಪ್ಪ, ಎಲ್ರು ಚೆನ್ನಾಗಿದ್ದೀರಾ? ಅಯ್ಯೋ, MD sir ಸತ್ತೋಗಾರೆ ಅನ್ಕೊಬಿಟ್ಟು ಎದುರ್ಕೊಬಿಟ್ಟಿದ್ದೆ ನಾನು. ಅಯ್ಯೋ, ಇನ್ನು ಮುಗೀತು ನಮ್ಮ ಖಾತೆ, ಇನ್ನು ಸಾಯಗಂಟ್ಲು ಜೈಲಲ್ಲೇ ಕೊಳಿಬೇಕಾಯ್ತದೆ ಅನ್ಕೊಂಡಿದ್ದೆ. ಹೆಂಗೋ MD sir ಸತ್ತಾಗಿಲ್ವಂತೆ, ಬದುಕವ್ರಂತೆ. ನನಗಂತೂ ಭಾಳ ಖುಷಿ ಆಯ್ತದೆ ಕಣ್ರಪ್ಪ. ನೀವೇನಾರು ಹೇಳಿ, ನನಗಂತೂ ಹಸಿ ಸಂತೋಷ ಆಯ್ತಾ ಇಲ್ಲ. ಬೇಲ್ ತಕೊಂಡು ಬಿಡ್ಸ್ಕೊ ಹೋದಾರಂತೆ. ಆಮೇಲೆ ಹೋದ್ಮೇಲೆ MD sir ಮದುವೆಯಾಗಿ ಮಜವಾಗಿರ್ತೀನಿ. ಹಬ್ಬ ಸದ್ಯ ಕಣ್ರಪ್ಪ, ಏನಪ್ಪ ಮಾಡೋದು ಅಂತ ಭಯ ಆಗೋಗಿತ್ತು. ಸರಿ ಮತ್ತೆ ಬರೋಣ. ಹಂಗೆ ವಿಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋವ್ರೆ, ನಮಸ್ಕಾರ.